ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನಲ್ಲಿ ಆಲ್ ಅನ್ನ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೀವು ನನ್ನ ಚಾನಲಲ್ಲಿ ವೀಡಿಯೋಸ್ನ ನೋಡ್ಬೋದು. ನೀವು ನನ್ನ ಚಾನಲಲ್ಲಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದಿಂದ ಏನೇ ಹೊಸ ಅಪ್ಡೇಟ್ಸ್ ಬರಲಿ ಅಥವಾ ಯಾವುದೇ ಹೊಸ ಯೋಜನೆಗಳು ಬರಲಿ, ಅದ್ರ ಬಗ್ಗೆ ಡೀಟೇಲ್ ಆಗಿ ನನ್ನ ವೀಡಿಯೋಸಲ್ಲಿ, I mean ನನ್ನ ಚಾನಲಲ್ಲಿ ವೀಡಿಯೋಸ್ನ ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೀವು ಆಲ್ರೆಡಿ ತಮ್ಮನೇಲ ನೋಡಿರೋ ಹಾಗೆ ಯಾರೆಲ್ಲ ತತ್ಕಾಲಲ್ಲಿ ಟಿಕೆಟ್ನ ಬುಕ್ ಮಾಡ್ತೀರಾ ಟ್ರೈನಲ್ಲಿ, ನಿಮಗೆಲ್ಲರಿಗೂ ಕೂಡ ಭಾರತೀಯ ರೈಲ್ವೆ ಸಚಿವಾಲಯದಿಂದ ಹೊಸ ನಿಯಮಗಳನ್ನ ಜಾರಿಗೆ ತಂದಿದ್ದಾರೆ. ಯಾರೆಲ್ಲ ತತ್ಕಾಲಲ್ಲಿ ಟಿಕೆಟ್ ಬುಕ್ ಮಾಡ್ತೀರಾ ಅವ್ರಿಗೆಲ್ಲ ಇದು ಜುಲೈ 1ರಿಂದ ಈ ನಿಯಮ ಜಾರಿಗೆ ಆಗತ್ತೆ. ಏನೇನು ನನ್ನ ತಿಳಿಸ್ತೀನಿ. ಹಾಗೆ ಯಾರೆಲ್ಲ ಏಜೆಂಟ್ಗಳು ಟಿಕೆಟ್ನ ಬುಕ್ ಮಾಡ್ತೀರಾ ನಿಮಗೂ ಕೂಡ ಸಮಯದ ನಿರ್ಬಂಧನ ಹೇರಿದ್ದಾರೆ. ಏನು ನನ್ನ ಪ್ರತಿಯೊಂದನ್ನು ಕೂಡ ತಿಳಿಸ್ತೀನಿ, ಸ್ಕಿಪ್ ಮಾಡ್ದಲೆ ಸಂಪೂರ್ಣವಾಗಿ ನೋಡಿ. ಮೊದಲನೇದಾಗಿ ಏನು ಹೊಸ ನಿಯಮಗಳನ್ನ ಜಾರಿಗೆ ತಂದಿದ್ದಾರೆ, ಇದು ಬರೀ ತತ್ಕಾಲಲ್ಲಿ ಟಿಕೆಟ್ ಬುಕ್ ಮಾಡೋದಕ್ಕೆ ಅಂತ ನೋಡೋದಾದ್ರೆ, ಇನ್ನು ಮುಂದೆಯಿಂದ ಯಾರೆಲ್ಲ IRCTC ಅಧಿಕೃತ ವೆಬ್ಸೈಟ್ ಅಥವಾ ಆ್ಯಪಿಂದ ತತ್ಕಾಲಲ್ಲಿ ಟಿಕೆಟ್ ಬುಕ್ ಮಾಡ್ತೀರಾ, ಅದರಲ್ಲಿ ನಿಮ್ಮ ಆಧಾರ್ ಕಾರ್ಡ್ನ ಕಂಪಲ್ಸರಿಯಾಗಿ ಲಿಂಕ್ ಮಾಡಿರಬೇಕು. ನೀವು ಲಿಂಕ್ ಮಾಡಿದ್ರೆ ಮಾತ್ರ ನೀವು ತತ್ಕಾಲಲ್ಲಿ ರೈಲ್ವೆ ಟಿಕೆಟ್ಸ್ನ ಬುಕ್ ಮಾಡೋಕ್ಕೆ ಸಾಧ್ಯ. ವೆಬ್ಸೈಟಲ್ಲಾಗಿರ್ಬೋದು ಅಥವಾ ನೀವು ಆ್ಯಪ್ನ ಡೌನ್ಲೋಡ್ ಮಾಡಿದರೆ ಎರಡಕ್ಕೂ ಕೂಡ ನಿಮ್ಮ ಕಂಪಲ್ಸರಿಯಾಗಿ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿರಲೇಬೇಕಂತೆ. ಆಧಾರ್ ಕಾರ್ಡ್ನ ಲಿಂಕ್ ಮಾಡಿದರೆ ಮಾತ್ರ ನೀವು ಟಿಕೆಟ್ ಬುಕ್ಕಿಂಗ್ಸ್ನ ಮಾಡ್ಬೋದು. ಇದು ಜುಲೈ 1ನೇ ತಾರೀಕಿಂದ ಅಧಿಕೃತ ವೆಬ್ಸೈಟಲ್ಲಿ ಈ ಹೊಸ ರೂಲ್ಸು ಜಾರಿಗೆ ಬರುತ್ತೆ. ಹಾಗೆ ಟೈಮಿಂಗ್ಸು ಅಷ್ಟೇ, ಏಜೆಂಟ್ಗಳಿಗೆ ಟೈಮಿಂಗ್ಸ್ನ ನಿಗದಿಪಡಿಸಿದ್ದಾರೆ. ಈ ಟೈಮಿಂಗಲ್ಲಿ ಮಾತ್ರ ಏಜೆಂಟ್ಗಳು ತತ್ಕಾಲ್ ಟಿಕೆಟ್ನ ಬುಕ್ ಮಾಡೋಕ್ಕೆ ಸಾಧ್ಯ. ಯಾರೆಲ್ಲ ಭಾರತೀಯ ರೈಲ್ವೆ ಅಧಿಕೃತವಾಗಿ ಏಜೆಂಟ್ಗಳು ಟಿಕೆಟ್ ಬುಕ್ ಮಾಡ್ತಿರ್ತಾರೆ, ನಿಮಗೆ ಇವಾಗ ಸಮಯದ ನಿರ್ಬಂಧನ ಹೇರಿದ್ದಾರೆ. ಯಾವುದಪ್ಪ ಅಂತಂದರೆ, ತತ್ಕಾಲ್ ಟಿಕೆಟ್ಸ್ ಆರಂಭವಾಗಿದ್ದ ಮೊದಲ 30 ನಿಮಿಷದಲ್ಲಿ ನೀವೇನಾರ AC ticket book ಮಾಡ್ತಿದ್ದೀರಾ ಅಂದರೆ ಬೆಳಗ್ಗೆ 10 ಗಂಟೆಯಿಂದ 10:30 ಒಳಗೆ ಮಾಡಬೇಕು. ಹಾಗೆ ನಾನ್ AC ಟಿಕೆಟ್ಸ್ನ ಬುಕ್ ಮಾಡ್ತೀರಾ ಅಂದರೆ ಬೆಳಗ್ಗೆ 11 ಗಂಟೆಯಿಂದ 11:30 ಒಳಗೆ ನೀವು ಟಿಕೆಟ್ಸ್ನ ಬುಕ್ ಮಾಡಬೇಕಾಗತ್ತೆ. ಇಷ್ಟು ಟೈಮ್ ಲಿಮಿಟ್ಸಲ್ಲಿ ಮಾತ್ರ ಟಿಕೆಟ್ ಬುಕ್ಕಿಂಗ್ನ ಮಾಡೋಕ್ಕೆ ಸಾಧ್ಯ ಏಜೆಂಟ್ಗಳು. ಹಾಗೆ ಜುಲೈ 15ನೇ ತಾರೀಕಿಂದ ನೀವು ಯಾವ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿರ್ತೀರಾ, ವೆಬ್ಸೈಟ್ಗಾಗಿರ್ಬೋದು ಆ್ಯಪ್ಗಾಗಿರ್ಬೋದು, ಆ ಲಿಂಕ್ ಆಗಿರೋ ಮೊಬೈಲ್ ನಂಬರ್ಗೆ OTP ದೃಢೀಕರಣ ಆದಮೇಲೆ ನೀವು PRS counter ಮೂಲಕ ತತ್ಕಾಲ್ ಟಿಕೆಟ್ನ ಬುಕ್ ಮಾಡ್ಬೋದಾಗಿರುತ್ತೆ. ಇದಿಷ್ಟು ಚೇಂಜಸ್ನ ಭಾರತೀಯ ರೈಲ್ವೆ ಸಚಿವಾಲಯದವರು ಜಾರಿಗೆ ತಂದಿರೋದು. ಇದು ಜುಲೈ 1ನೇ ತಾರೀಕಿಂದ ಈ ರೂಲ್ಸ್ ಎಲ್ಲ ಅಪ್ಲಿಕೇಬಲ್ ಆಗಿರುತ್ತೆ. ಕಂಪಲ್ಸರಿ ಆಧಾರ್ ಕಾರ್ಡ್ ಲಿಂಕ್ ಮಾಡಿದ್ರೆ ನೀವು ತತ್ಕಾಲ್ ಟಿಕೆಟ್ನ ಬುಕ್ಕಿಂಗ್ ಮಾಡೋಕ್ಕೆ ಸಾಧ್ಯ. ಇದಾಗಿತ್ತು ಇವತ್ತಿನ ವಿಡಿಯೋ. ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಜುಲೈ 1ನೇ ತಾರೀಕಿಂದ ಈ ರೂಲ್ಸ್ ಕಂಪಲ್ಸರಿಯಾಗಿ ಫಾಲೋ ಮಾಡೇ ಮಾಡ್ತಾರೆ.
ಈ ವಿಡಿಯೋದಿಂದ ಸ್ವಲ್ಪನಾದರೂ ಮಾಹಿತಿ ಸಿಕ್ತು, ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನಲ್ಲಿ ಆಲ್ ಅನ್ನೋ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ಆಗುತ್ತೆ. ಇದೇ ರೀತಿ ಸರ್ಕಾರದಿಂದ ಬರುವ ಎಲ್ಲ ಅಪ್ಡೇಟ್ನು ಕೂಡ ನೀವು ನನ್ನ ಚಾನಲಲ್ಲಿ ಅದ್ರ ಬಗ್ಗೆ ವಿಡಿಯೋಸ್ನ ನೋಡಿ ತಿಳ್ಕೊಬೋದು. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.